ಮಾಡಿ ಆ ಏರ್ ಆಂಬುಲೆನ್ಸ್ ದುಡ್ಡನ್ನ ಕೊಟ್ಟಿರ್ತಕ್ಕಂಥದ್ದು ನೀವೆಲ್ಲ ಕೇಳಿದ್ದೀರಿ. ಇವತ್ತು ವೋಟ್ ಚೋರಿ ಅಂತ ಹೇಳ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ನವರು ವೋಟ್ ಚೋರಿಗೆ ಪಿತಾಮಹನೇ ನೆಹರೂರವರು. ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲೆಕ್ಷನ್ ನಿಂತ ಸಂದರ್ಭದಲ್ಲಿ ಕೇವಲ ಪ್ರಧಾನಮಂತ್ರಿ ಅವರು, ನೀವು ನೋಡಿದಿರಿ ಈಗಿನ ಕಾಲದಲ್ಲಿ ಒಂದು ಎಂ ಎಲ್ ಎ ರೂಲಿಂಗ್ ಪಾರ್ಟಿಯವ್ರು ಬಂದ್ರೆ, ಒಂದು ಗ್ರಾಮ ಪಂಚಾಯತ್ ಚುನಾವಣೆಗೆ ಬಂದ್ರೆ ಯಾವ ರೀತಿ ಅಧಿಕಾರಿಗಳು ಅವ್ರ ಮಾತು ಕೇಳ್ತಾರೆ ಅಂತ. ಒಂದು ಪ್ರಧಾನಮಂತ್ರಿ ಅವರು ಎರಡೆರಡು ಬಾರಿ ಹೋಗಿ ಅಲ್ಲಿ ಚುನಾವಣೆ ಪ್ರಚಾರ ಮಾಡಿದ್ರೂ ಹದಿನೈದು ಸಾವಿರ ಅಂತರಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೋಲ್ತಿರ್ತಾರೆ. ಇವತ್ತು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಪರಮೇಶ್ವರ ಇರ್ಬೋದು, ರಾಜಣ್ಣರು ಇರ್ಬೋದು, ಏ ನಾವು ಹಳ್ಳಿಗಳಲ್ಲಿ ನಾವೇ ಓಟ್ ಹಾಕಂತ ಇದ್ರಿ ಅಂತ ಹೇಳಿದ್ದಾರೆ, ಓಟ್ ಚೋರಿ ನಾವು ಮಾಡಿದಿರಿ ಅಂತ. ಇಂದಿರಾ ಗಾಂಧಿ ಅವರು ಕಾಂಗ್ರೆಸ್ ಅಲ್ಲಿ ಓಟ್ ಚೋರಿ ಮಾಡಿದ್ರು, ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡ್ರು, ಸರ್ಕಾರಿ ವಾಹನಗಳನ್ನ ಬಳಸ್ಕೊಂಡ್ರು, ಟ್ರೈನ್ಗಳನ್ನ ಬಳಸ್ಕೊಂಡ್ರು, ಬಸ್ಗಳನ್ನ ಬಳಸ್ಕೊಂಡ್ರು ಅಂತ ಹೇಳಿ ಕೋರ್ಟಲ್ಲಿ ಅವ್ರ ಛೀಮಾರಿ ಹಾಕಿ ಅವ್ರ ಆಯ್ಕೆಯನ್ನ ಅಸಿಂಧು ಮಾಡಿದ್ದಕ್ಕೆ ಇವತ್ತು ಈ ದೇ ಅವತ್ತು ಆ ದೇಶ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರಿರ್ತಕ್ಕಂಥವ್ರು ಇಂದಿರಾ ಗಾಂಧಿ ಅವರು. ವೋಟ್ ಚೋರಿ ಮಾಡಿರ್ತಕ್ಕಂಥದ್ದು ನೆಹರೂರವರು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಅವ್ರ ಪರವಾಗಿ ಬಂದಿದ್ದಂತ ವೋಟ್ ಎಷ್ಟು, ಇಂದಿರಾ ಗಾಂಧಿ ಅವರು ನೆಹರು ಅವ್ರ ಪರವಾಗಿ ಬಂದಿದ್ದಂತ ವೋಟ್ ಎಷ್ಟು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಜನಬಲ ಯಾರಿಗಿತ್ತು, ದೇಶದಲ್ಲಿರ್ತಕ್ಕಂಥ ಎಲ್ಲ ಜನನು ಯಾರನ್ನ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಇಷ್ಟಪಟ್ಟಿದ್ರು, ಇವ್ರು ಯಾವ ರೀತಿ ಯಾರ್ಯಾರು ಬೆಂಬಲ ತಗೊಂಡು ಸರ್ದಾರ್ ವಲ್ಲಭಾಯ್ ಪಟೇಲ್ ಕೈನಲ್ಲೇ ಬಲವಂತವಾಗಿ ನನಗೆ ಬೇಡ ಅಂತ ಹೇಳಿಸಿದ್ದು ಯಾರು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಈ ಸಂವಿಧಾನವನ್ನ ದುರ್ಬಳಕೆ ಮಾಡ್ಕೊಂಡು ಈ ಸಂವಿಧಾನವನ್ನ ಎಷ್ಟು ಬಾರಿ ತಿದ್ದುಪಡಿ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಸುಮಾರು ಎಪ್ಪತ್ತೈದು ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿದ್ದಾರೆ. ಆದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ, ನರೇಂದ್ರ ಮೋದಿಜಿ ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು ಸುಮಾರು ಹನ್ನೆರಡು ಬಾರಿ, ಅಲ್ಲ ಹದಿನೆಂಟು ಇಪ್ಪತ್ತೆರಡು ಬಾರಿ ಅಷ್ಟೇ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು. ಅವರು ತಿದ್ದುಪಡಿ ಮಾಡಿರ್ತಕ್ಕಂಥದ್ದು ಪ್ರಧಾನಮಂತ್ರಿಯವರಾಗಿರ್ಲಿ, ರಾಷ್ಟ್ರಪತಿ ಆಗಿರ್ಲಿ, ಉಪರಾಷ್ಟ್ರಪತಿ ಅವರಾಗಿರ್ಲಿ, ಯಾವುದೇ ರೀತಿಯಾದಂಥ ಅಪರಾಧಗಳಲ್ಲಿ ಸಿಕ್ಕಾಕೊಂಡಂತ ಸಂದರ್ಭದಲ್ಲಿ ಅವ್ರನ್ನ ಪ್ರಶ್ನೆ ಮಾಡೋಂಥ ಹಕ್ಕಿಲ್ಲ ಅಂತ ಹೇಳಿ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಏನ್ ಸಂವಿಧಾನ ಇದೆ, ಅದರಲ್ಲಿ ಜಾತ್ಯತೀತ ಇನ್ನೊಂದು ಮತ್ತೊಂದು ಅಂತ ಸೇರಿ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು. ಮತ್ತೆ ರಾ ಅವರ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಈ ದೇಶದಲ್ಲಿರ್ತಕ್ಕಂಥ ಪತ್ರಕರ್ತರ ಹಕ್ಕನ್ನ ಕಿತ್ಕೊಂಡು ಸಾವಿರಾರು ಜನ ಪತ್ರಕರ್ತರನ್ನ ಜೈಲಲ್ಲಿ ಹಾಕಿರ್ತಕ್ಕಂಥದ್ದು. ಯಾರ್ಯಾರು ಈ ದೇಶಭಕ್ತರು ದೇಶ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ಇವ್ರು ಮಾಡ್ತಾ ಇರ್ತಕ್ಕಂಥ ತಪ್ಪುಗಳನ್ನ ಗುರುತಿಸಿ ಹೇಳ್ತಾ ಇದ್ರು, ಅವ್ರನ್ನ ಒಂದು ಲಕ್ಷ ಇಪ್ಪತ್ತ್ ಮೂರು ಸಾವಿರ ಜನನ ಇಡೀ ದೇಶದಲ್ಲಿ ಬಂಧನದಲ್ಲಿ ಇಟ್ಟಿರ್ತಕ್ಕಂಥದ್ದು. ಇವ್ರ ಇವ್ರಿಗೆ ಅನುಕೂಲ ಆಗ್ಬೇಕನ್ನೋ ರೀತಿಯಲ್ಲಿ ಅವ್ರ ಮಗ ಯಾವುದೇ ರೀತಿಯಾದ ತಪ್ಪುಗಳು ಮಾಡಿದ್ರೇನು ಸಂಜಯ್ ಗಾಂಧಿ ಅವರು ಯುವಕರನ್ನೆಲ್ಲ ಹಿಡ್ಕೊಂಡೋಗಿ ಸಂತಾನಹರಣ ಆಪರೇಷನ್ ಮಾಡಿದಂತ ಸಂದರ್ಭದಲ್ಲೂ ನಸ್ಬಂದಿ ಮಾಡಿದಂತ ಸಂದರ್ಭದಲ್ಲೂ ಇಂದಿರಾ ಗಾಂಧಿ ಅವರು ಅವ್ರ ಮೇಲೆ ಏನು ಆಕ್ಷನ್ ತಗೊಳ್ಳದೆ ಇರ್ತಕ್ಕಂಥವ್ರು. ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರು ಬದುಕಿದಂತ ಜಾಗ, ಅವ್ರು ಹುಟ್ಟಿದಂತ ಜಾಗ, ಅವ್ರು ಓದಂತ ಜಾಗ, ಅವರ ಹಿಸ್ಟ್ರಿಯನ್ನ ಜನಕ್ಕೆ ತಿಳಿಸಂತವ್ದು, ಪಂಚತೀರ್ಥಗಳನ್ನ ಡೆವಲಪ್ಮೆಂಟ್ ಮಾಡಿ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ ಇವತ್ತು ಇಡೀ ಪ್ರಪಂಚ ನೋಡಂಗ್ ಮಾಡಿರ್ತಕ್ಕಂಥದ್ದು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಮಾನ ಮಾಡಿರ್ತಕ್ಕಂಥದ್ದು ಯಾರು? ಇವತ್ತು ಇದೇ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಷ್ಟು ಸೀನಿಯಾರಿಟಿ ಇದ್ರೇನು ಅವ್ರನ್ನ ಚುನಾವಣೆ ಸೋಲ್ಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಸಿದ್ದರಾಮಯ್ಯನವ್ರ ಪಾತ್ರ ಏನು? ಪರಮೇಶ್ವರ್ ಅವ್ರನ್ನ ಸೋಲ್ಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಸಿದ್ದರಾಮಯ್ಯ ಅವ್ರದೇ ಪಾರ್ಟಿಯಲ್ಲಿ ಇರ್ತಕ್ಕಂಥ ಅಖಂಡ ಶ್ರೀನಿವಾಸ ಮೂರ್ತಿ ಅವರು ದಲಿತ ಇರ್ತಕ್ಕಂಥ ಶಾಸಕರನ್ನ ಅವ್ರ ಮನೆಗೆ ಬೆಂಕಿ ಇಟ್ಟಂತ ಸಂದರ್ಭದಲ್ಲಿ ಬೆಂಕಿ ಇಟ್ಟವ್ರಿಗೆ ನಿಮ್ ಕೇಸ್ ಖುಲಾಸೆ ಮಾಡ್ತೀರಿ, ನಾವು ಚುನಾವಣೆ ವೋಟ್ ಹಾಕಿ ಅಂತ ಹೇಳಿ ಮೊನ್ನೆ ವೋಟ್ ಹಾಕ್ಸ್ಕೊಂಡು ಎ ಸಿ ಶ್ರೀನಿವಾಸ್ ಅವ್ರನ್ನ ಚುನಾವಣೆಯಲ್ಲಿ ಗೆಲ್ಲಂಗ್ ಮಾಡಿರ್ತಕ್ಕಂಥದ್ದು ಯಾರು? ಈ ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿದಂತ ಹಣವನ್ನ ದುರುಪಯೋಗ ಪಡಿಸ್ಕೊಂಡು S C P T S ಪಿಗೆ ಬಳಸಬೇಕಾಗಿರ್ತಕ್ಕಂಥ ಹಣವನ್ನ ಸುಮಾರು ನಲವತ್ತೊಂದು ಸಾವಿರ ಕೋಟಿಯನ್ನ ಹಣವನ್ನ ಎಸ್ ಸಿ ಜನಾಂಗದ ಕಾಲೋನಿಗಳಲ್ಲಿ ರಸ್ತೆಗಳಿಗೆ ಬಳಸಬೇಕಾಗಿರ್ತಕ್ಕಂಥದ್ದು, ಸಮುದಾಯ ಭವನಕ್ಕೆ ಬಳಸಬೇಕಾಗಿರ್ತಕ್ಕಂಥದ್ದು, ಚರಂಡಿಗೆ ಬಳಸಬೇಕಾಗಿರ್ತಕ್ಕಂಥದ್ದು, ಶೌಚಾಲಯಕ್ಕೆ ಬಳಸಬೇಕಾಗಿರ್ತಕ್ಕಂಥದ್ದು, ಕುರಿ ಲೋನು, ಮೇಕೆ ಲೋನು, ಕಾರ್ ಲೋನು, ಹಸು ಲೋನು ಕೊಟ್ಟು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ ಕೊಡ್ಬೇಕಾಗಿರ್ತಕ್ಕಂಥದ್ದು, ಹೈಯರ್ ಎಜುಕೇಶನ್ ಹೊರಗಡೆ ಹೋಗೋದಕ್ಕೆ ಸ್ಕಾಲರ್ಶಿಪ್ ಕೊಡ್ಬೇಕಾಗಿರ್ತಕ್ಕಂಥ ದುಡ್ಡನ್ನ ದುರುಪಯೋಗ ಪಡಿಸ್ಕೊಂಡು ಗ್ಯಾರಂಟಿಗಳಿಗೆ ಅಂತೇಳಿ ಬಳಸ್ಕೊಂಡಿರ್ತಕ್ಕಂಥದ್ದು, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೋಸ ಮಾಡಿರ್ತಕ್ಕಂಥದ್ದು ಯಾರು? ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸುಮಾರು ನೂರ ಎಂಬತ್ತೊಂದು ಕೋಟಿ ಹಣವನ್ನ ಲೋಕಸಭಾ ಚುನಾವಣೆಗೆ ಮತ್ತೆ ತೆಲಂಗಾಣ ಚುನಾವಣೆಗೆ ಬಳಸ್ಕೊಂಡು ಜ್ಯುವೆಲರಿ ಶಾಪ್ಗಳಿಗೆ ಬೇರೆ ಬೇರೆ ಇವರಿಗೆ ಕಳಿಸಿ ಆ ಲ್ಯಾಂಬರ್ಗಿನಿ ಕಾರ್ಗಳು ತಗೊಳ್ಳೋದಕ್ಕೆ ಹಣನ ದುರುಪಯೋಗ ಪಡಿಸ್ಕೊಂಡು ವಿಧಾನಸಭೆ ಅಧಿವೇಶನದಲ್ಲಿ ನಮ್ಮ ಭಾರತ್ ಶೆಟ್ಟೇಕ ಅವರು ಎಲ್ಲರೂ ಸೇರಿ ಕ್ವಶನ್ ಮಾಡಿದಂತ ಸಂದರ್ಭದಲ್ಲಿ ಅದು ನೂರ ಎಂಬತ್ತೊಂದು ಕೋಟಿ ಅಲ್ಲ, ಎಂಬತ್ತೊಂದು ಕೋಟಿ ಮಾತ್ರ ನಾವು ಕಳ್ತನ ಮಾಡಿರೋದು ಅಂತೇಳಿ ಒಪ್ಕೊಂಡಿರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಇವತ್ತು ಮೂಡ ಹಗರಣದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು. ಮತ್ತೆ ನಮ್ಮಲ್ಲಿ ಕಲೆಕ್ಷನ್ ಮಾಡ್ತಾ ಇದ್ರಿ, ನಾವು ವಸೂಲಿ ಮಾಡ್ತಾ ಇದ್ರಿ, ಮತ್ತೆ ಕೊಡ್ತೀರಿ ಅಂತ ಒಂದ್ಸಲಿ ಎಫ್ I R ಆಗಿದ್ದಾದ್ಮೇಲೆ ಪೊಲೀಸರು ಅಪರಾಧಿನ ನಿರಪರಾಧಿನ ಅಂತ ಹೇಳ್ಬಿಟ್ಟು ಕೋರ್ಟ್ ತೀರ್ಮಾನ ಮಾಡಬೇಕು. ಬಡವ್ರಿಗೊಂದ್ ನ್ಯಾಯ, ಅವ್ರಿಗೊಂದ್ ನ್ಯಾಯ, ಈ ತರ ಆಗಿರ್ತಕ್ಕಂಥದ್ದು. ಒಂಬೈನೂರು ರೂಪಾಯಿ ಮೀಟರ್ನ ಹದಿನೈದು ಸಾವಿರ ರೂಪಾಯಿ ಮೀಟರ್ ಅಂತೇಳಿ ಸ್ಮಾರ್ಟ್ ಮೀಟರ್ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಜನರಿಗೆ ಹೊರೆ ಆಗ್ತಾ ಇರ್ತಕ್ಕಂಥದ್ದು.
ಕಿಟ್ಟು.
ಕಾರ್ಮಿಕರ ಇಲಾಖೆಯಲ್ಲಿ ಆರ್ನೂರು ರೂಪಾಯಿ ಕಿಟ್ಟನ್ನ ಎರಡ್ ಸಾವಿರದ ಆರ್ನೂರು ರೂಪಾಯಿ ಅಂತೇಳಿ ಸಂತೋಷ್ ಲಾಡ್ ನೂರಾರು ಕೋಟಿ ಹಣವನ್ನ ಕಬಳಿಕೆ ಮಾಡಿರ್ತಕ್ಕಂಥದ್ದು, ಲೂಟಿ ಮಾಡಿರ್ತಕ್ಕಂಥದ್ದು. ಮತ್ತೆ ಬೆಂಗಳೂರು ಗುಡಿಸ್ತೀರಿ ಅಂತೇಳಿ ಮೂವತ್ತೈದು ನಲವತ್ತು ಕೋಟಿ ಖರ್ಚು ಮಾಡಿದ್ರೆ ಅರವತ್ತು ಮಿಷಿನ್ ಬರುತ್ತೆ ಅಂತವ್ದು ಆರ್ನೂರ ಹದಿಮೂರು ಕೋಟಿ ನಾವು ಬಾಡಿಗೆ ಕೊಡ್ತೀರಿ ಅಂತೇಳಿ ಇಡೀ ಕರ್ನಾಟಕವನ್ನೇ ಗುಡಿಸ್ತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇವತ್ತು ಅಧಿಕಾರದ ಲಾಲಸೆಗೆ ಇವತ್ತು ಎಷ್ಟೋ ಜನ ಬಟ್ಟೆಗಳನ್ನ ಹೊಲ್ಸ್ಕೊಂಡು ಇವತ್ತು ಸಂವಿಧಾನ ದಿನಾಚರಣೆ ಇದೆ ಇಪ್ಪತ್ತಾರನೇ ತಾರೀಕು ಅಂತ ಗೊತ್ತಿದ್ರೇನು ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಆಗ್ಲಲ್ಲೇ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಮಾಡ್ಕೊಂಡು ತಿಪ್ಟೂರ್ಗೆ ಹೋಗ್ತಾರಂದ್ರೆ ಅನ್ನೋರ್ಗು ಏನ್ ಮಾಡ್ತಾ ಇದ್ರು? ಪರಮೇಶ್ವರ್
ಪೊಲೀಸೇ ದೋಚ್ತಾರೆ.
ವಿಧಾನಸೌಧ ಮುಂದೆ ಪಾಕಿಸ್ತಾನಕ್ಕೆ ಜೈ ಅಂತ ಹೇಳ್ಬಿಟ್ಟು ಹೇಳಿ ಕರೆದಂತ ಸಂದರ್ಭದಲ್ಲಿ ಅವ್ರನ್ನ ಸಮರ್ಸ್ಕೊಂಡಿರ್ತಕ್ಕಂಥದ್ದು. ಪೊಲೀಸರ ಮೇಲೆ ಹಲ್ಲೆ ಮಾಡಿದಂತ ಸಂದರ್ಭದಲ್ಲಿ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಕ್ಕದಂತ ಇಕ್ಕಕ್ ಹೋದಂತ ಸಂದರ್ಭದಲ್ಲಿ, ಪೊಲೀಸವ್ರಿಗೆ ಹೊಡೆದಂತ ಸಂದರ್ಭದಲ್ಲಿ ಅವ್ರನ್ನ ಸಮರ್ಥಿಸ್ಕೊಂಡಿರ್ತಕ್ಕಂಥದ್ದು. ಟಿಫನ್ ಬಾಕ್ಸ್ ಅಲ್ಲಿ ತಗೊಂಡೋಗಿ ಮಂಗಳೂರಲ್ಲಿ ಬಾಂಬ್ ಹಾಕಿದಂತ ಸಂದರ್ಭದಲ್ಲಿ ನಮ್ ಬ್ರದರ್ಸ್ ಅಂತ ಹೇಳಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಇವರು ಸಂವಿಧಾನದ ಆಶಯಗಳಿಗೆ ಜನರು ಏನು ಆಸೆ ಇಟ್ಕೊಂಡು ನೀವು ಗ್ಯಾರಂಟಿಗಳಂತ ತೋರಿಸಿ ಇವತ್ತು ಚುನಾವಣೆಯಲ್ಲಿ ಗೆದ್ದು ಬಂದಿದ್ದೀರಿ. ಗೆದ್ದು ಬಂದ್ಮೇಲೆ ಇವತ್ತೇ ಚುನಾವಣೆ ನಡೆದ್ರು ನಮ್ಮ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಮಿತ್ರಕೂಟ ಕನಿಷ್ಠ ಪಕ್ಷ ಅಂದ್ರೆ ನೂರೈವತ್ತಕ್ಕೂ ಹೆಚ್ಚು ಸೀಟುಗಳು ಬರ್ತವೆ. ಆ ಮಟ್ಟಕ್ಕೆ ನೀವು ಅಧಿಕಾರನ ವಹಿಸ್ಕೊಂಡು ಆರೇ ತಿಂಗಳಿಗೆ ಸರ್ಕಾರ ವಿರುದ್ಧವಾಗಿ ಜನಾಕ್ರೋಶ ಶುರುವಾಗಿರ್ತಕ್ಕಂಥದ್ದು ನಾನು ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಈ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವ್ರ ನೇತೃತ್ವದಲ್ಲಿ, ಅಶೋಕಣ್ಣವ್ರ ನೇತೃತ್ವದಲ್ಲಿ, ಛಲವಾದಿ ನಾರಾಯಣಸ್ವಾಮಣ್ಣವ್ರ ನೇತೃತ್ವದಲ್ಲಿ, ನಮ್ಮ ನಡ್ಡಾಜಿಯವರು, ಅಮಿತ್ ಶಾ ಅವರು ಮತ್ತೆ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಇಪ್ಪತ್ತಾರನೇ ತಾರೀಕು ನಾವು ಸಂವಿಧಾನ ದಿನಾಚರಣೆಯನ್ನ ಪ್ರತಿ ತಾಲೂಕುಗಳಲ್ಲೂ ಆಚರಣೆ ಮಾಡ್ಬೇಕಂತ ಹೇಳಿ ಏನು ಮೊದಲಿಂದಾನು ಮಾಡ್ತಾ ಇದ್ರಿ, ಇದೇ ಈ ಇಪ್ಪತ್ತಾರನೇ ತಾರೀಕು ಆಚರಣೆ ಮಾಡೋದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರಾದಿಯಾಗಿ ನಾವು ಎಲ್ಲ ನಮ್ಮ ಮಾಜಿ ಶಾಸಕರು, ನಮ್ಮ ಮುಖಂಡರುಗಳನ್ನೆಲ್ಲರನ್ನು ಒಟ್ಟಿಗೆ ಸೇರಿಸಿ ಒಂದು ಟೀಮ್ ಮಾಡಿ ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳೇನಿದೆ ಅದ್ರ ವಿರುದ್ಧವಾಗಿ ಹೋರಾಟ ಮಾಡೋಂಥದ್ದು ಮತ್ತು ಓಟ್ ಚೋರಿ ಅಂತ ಹೇಳಿ ಕಂಡು ಏನೇನು ಇದು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕೋಲಾರಲ್ಲೂ ಮದುವೆ ಆಗಿ ಬೇರೆ ಕಡೆ ಹೋಗಿದ್ರೆ ಕೂಡ ಸಿಟಿಗೆ ಡಿ ಜಿ ಹಳ್ಳಿ, ಕೆ ಜಿ ಹಳ್ಳಿ, ಅಲ್ಲಿ ಇಲ್ಲಿ ಎಲ್ಲ ಇದ್ರೆ ಕೂಡ ಅಲ್ಲಿ ಬೆಳಗ್ಗೆ ಓಟ್ ಹಾಕಿ ಸಾಯಂಕಾಲ ಬಂದು ಇಲ್ಲಿ ಕೋಲಾರಲ್ಲಿ ಓಟ್ ಹಾಕಂಥದ್ದು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನೀವು ನೋಡಿದ್ರಿ ಬಿಹಾರಲ್ಲಿ ಯಾವ ರೀತಿ ಎಸ್ ಐ ಆರ್ ತಂದಿದ್ದಾದ್ಮೇಲೆ ಯಾವ ರೀತಿ ಇದಾಗ್ತಾ ಇದೆ, ವೆಸ್ಟ್ ಬೆಂಗಾಲಲ್ಲಿ ಎಸ್ ಐ ಆರ್ ತಂದಿದ್ದಾದ್ಮೇಲೆ ಬಾಂಗ್ಲಾದೇಶಿಗಳು ಅವರಾಗ ಅವರೇ ಬಾರ್ಡರ್ ದಾಟಿ ಓಡೋತಾ ಇದ್ದಾರೆ. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಓಟ್ ಚೋರಿ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ನವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ನವರು. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಹಣ ಕೊಡ್ತಾರೆ ಅಂತ ಹೇಳಿ ಕೆಲವು ದಲಿತ ಸಂಘಟನೆಗಳವರು ಎಷ್ಟೋ ಜನ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ನಮ್ಮಲ್ಲಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರ್ತಕ್ಕಂಥ ಹಣವನ್ನ ದುರ್ಬಳಕೆ ಮಾಡ್ಕೊಂತ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಈ ತರ ನಮ್ಮ ಜನಾಂಗಕ್ಕೆ ಅನ್ಯಾಯ ಮಾಡ್ತಾ ಇದ್ರಿ ಅಂತ ಹೇಳಿ ಕೇಳೋಷ್ಟು ಧೈರ್ಯನೂ ಅವ್ರಿಗಿಲ್ಲ. ಅವ್ರು ಒಂದು ದಿನನೂ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿ ಉಳಿಯೋದಕ್ಕೂ ನಾಲಾಯಕ್ ಅಂತ ಹೇಳಕ್ ನಾವು ಇಷ್ಟಪಡ್ತೀವಿ. ಎಷ್ಟು ಜನ ಕಾಂಗ್ರೆಸ್ ಅಲ್ಲಿ ಗೆದ್ದಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರ್ತಕ್ಕಂಥ ಶಾಸಕರಿದ್ದೀರ, ಮಂತ್ರಿಗಳಿದ್ದಾರ, ಅವ್ರು ನಿಮ್ಗೆ ಮಾನ ಮರ್ಯಾದೆ ಅನ್ನೋದು ಏನಾದ್ರೂ ಇದ್ರೆ ನೀವು ಸಮಾಜಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಏನಾದ್ರು ಬೆಲೆ ಕೊಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಏನಾದ್ರು ಕೂಡಲೇ ರಾಜೀನಾಮೆ ಕೊಟ್ಟು ನೀವು ಹೊರಗಡೆ ಬರಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ಇವತ್ತೇನು ಸಂವಿಧಾನ ದಿನಾಚರಣೆ ಇದೆ, ಇದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜನಾಂಗಕ್ಕೆ ಕೊಟ್ಟಿರ್ತಕ್ಕಂಥದ್ದಲ್ಲ. ಭಾರತೀಯ ಅಕ್ಕ ಅವ್ರು ಹೇಳ್ದಂಗೆ ಈ ದೇಶದ ನೂರ ನಲವತ್ತು ಕೋಟಿ ಜನಕ್ಕೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ. ನಮ್ಮಲ್ಲಿ ಪೇರೆಂಟ್ ಬಾಡಿ ಇರ್ಬೋದು, ಎಲ್ಲ ಮೋರ್ಚಾಗಳವ್ರು ಇರ್ಬೋದು, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಒಗ್ಗಟ್ಟಾಗಿ ಸಂವಿಧಾನ ದಿನಾಚರಣೆಯನ್ನ ಆಚರಣೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಈ ಕಾಂಗ್ರೆಸ್ ಅವ್ರು ಮಾಡಿರ್ತಕ್ಕಂಥ ಅವಮಾನಗಳೇನಿದೆ, ಅಪಮಾನಗಳೇನಿದೆ, ಅವ್ರು ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಹತ್ರ ನಡ್ಕೊಂಡಿರ್ತಕ್ಕಂಥ ರೀತಿಯನ್ನು, ಅವ್ರು ಸತ್ತಂತ ಸಂದರ್ಭದಲ್ಲಿ ಅವ್ರ ಮಾಡ್ ಅವ್ರ ಅಂತಿಮ ಸಂಸ್ಕಾರ ಮಾಡಂತ ಸಂದರ್ಭದಲ್ಲಿ ಅವ್ರಿಗೆ ಮಾಡಿರ್ತಕ್ಕಂಥ ಅನ್ಯಾಯಗಳೇನು, ಮತ್ತೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಅಂಬೇಡ್ಕರ್ ಸಂವಿಧಾನ ಪ್ರತಿನಿಟ್ಕೊಂಡು ಹೊರಗಡೆ ಬರ್ತಾರೆ, ಚುನಾವಣೆ ಮುಗಿದ ನಂತರ ಯಾವ ರೀತಿ ದಲಿತರ ವಿರುದ್ಧವಾಗಿರ್ತಾರೆ, ದಲಿತರ ಅಭಿವೃದ್ಧಿಗೆ ಮಾರ್ಕವಾಗಿರ್ತಾರೆ, ಇದನ್ನೆಲ್ಲ ಜನರಿಗೆ ತಿಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಪ್ರತಿ ತಾಲೂಕುಗಳಲ್ಲೂ ಜಿಲ್ಲಾಧ್ಯಕ್ಷರು ಮತ್ತೆ ನಮ್ಮ ಎಸ್ ಸಿ ಮೋರ್ಚಾ ಅಧ್ಯಕ್ಷರು ಮತ್ತೆ ನಮ್ಮ ಎಲ್ಲ ಆ ಪ್ರಧಾನ ಕಾರ್ಯದರ್ಶಿಗಳಾದಿಯಾಗಿ ಎಲ್ಲರೂ ಒಂದೊಂದು ತಾಲೂಕು ಹೋಗ್ಬೇಕಂತೇಳಿ ಈಗಾಗಲೇ ಜಿಲ್ಲಾಧ್ಯಕ್ಷರು ಒಂದು ಟೀಮ್ ಮಾಡಿರೋದ್ರಿಂದ ಇದರಲ್ಲಿ ಎಲ್ಲರೂ ಭಾಗವಹಿಸಿ ಆ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಬೇಕು. ನಮಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ವಿಭಾಗಗಳಾಗಿ ವಿಂಗಡಣೆ ಮಾಡಿ ನಾಲ್ಕು ವಿಭಾಗಗಳಲ್ಲಿ ಹನ್ನೊಂದು ಹನ್ನೊಂದು ಹತ್ತತ್ತು ಡಿಸ್ಟಿಕ್ಗಳನ್ನು ಕೊಟ್ಟು ಅದರಲ್ಲಿ ಒಂದೊಂದು ಜಾಗದಲ್ಲಿ ದೊಡ್ಡದಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿರೋದ್ರಿಂದ ಚಿಕ್ಕಬಳ್ಳಾಪುರದಲ್ಲಿ ಒಂದ್ ಕಡೆ, ಮೈಸೂರಲ್ಲಿ ಒಂದ್ ಕಡೆ, ಗುಲ್ಬರ್ಗಾದಲ್ಲಿ ಒಂದ್ ಕಡೆ, ಮಂಗಳೂರು ಕಡೆ ಒಂದ್ ಕಡೆ, ನಾಲ್ಕು ಕಡೆ ಈ ಕಾರ್ಯಕ್ರಮಗಳನ್ನ ಮಾಡಿ ತದನಂತರ ಇವತ್ತು ರೈತ ಹೋರಾಟಗಳು, ರೈತರಿಗಾಗ್ತಾ ಇರ್ತಕ್ಕಂಥ ಅನ್ಯಾಯಗಳೇನಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಅನ್ಯಾಯಗಳ ವಿರುದ್ಧ, ಜೊತೆಲಿ ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಫಸಲ್ ಬಿಮಾ ಯೋಜನೆ ಇರ್ಬೋದು, ಕಿಸಾನ್ ಸನ್ಮಾನ ಯೋಜನೆ ಇರ್ಬೋದು, ನಮ್ಮ ಸಾಯಿಲ್ ಟೆಸ್ಟ್ ಇರ್ಬೋದು, ಇವತ್ತು ರೈತರಿಗೆ ಯಾವ ರೀತಿ ರೈತ ಉತ್ಪಾದಕರ ಸಂಘಗಳಂತ ಮಾಡ್ಕೊಂಡು ಅವರು ಏನು ಬೆಂಬಲ ಬೆಲೆ ಕೊಡ್ಬೇಕಂತೇಳಿ ಇವತ್ತು ಕಬ್ಬು ಬೆಳೆಗಾರ ಬೆಳೆಗಾರರಿಗೆ ಬೆಂಬಲ ಬೆಲೆ ಕೊಡದೇ ಇರ್ತಕ್ಕಂಥದ್ದು, ಇವತ್ತು ತೊಗರಿ ಬೆಳೆದಿರ್ತಕ್ಕಂಥವ್ರಿಗೆ ಖರೀದಿ ಕೇಂದ್ರಗಳನ್ನ ತೆರೆದೇ ಇರ್ತಕ್ಕಂಥದ್ದು, ಇವತ್ತು ರಾಗಿ ಬೆಳೆದಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯವ್ರಿಗೆ ರಾಗಿ ತಗೊಂಡು ಅವ್ರ ಹಣ ಕೊಡದೇ ಇರ್ತಕ್ಕಂಥದ್ದು, ಇವತ್ತು ಅತಿವೃಷ್ಟಿ ಅನಾವೃಷ್ಟಿ ಆದಂಥ ಸಂದರ್ಭದಲ್ಲಿ ಆ ರೈತರಿಗೆ ಪರಿಹಾರ ಕೊಡದೇ ಇರ್ತಕ್ಕಂಥದ್ದು, ಇದನ್ನೆಲ್ಲ ಇದ್ರ ವಿರುದ್ಧ ಎಲ್ಲ ಹೋರಾಟ ಮಾಡಬೇಕು. ಮತ್ತೆ ನಮ್ಮಲ್ಲಿ ಏನಿವತ್ತು ಬಿ ಎಲ್ ಎ ಒನ್ಗಳು, ಬಿ ಎಲ್ ಎ ಟೂಗಳದು ಅದು ಇದು ಶಿಬಿರಗಳನ್ನ ಮತ್ತೆ ಕಾರ್ಯಾಗಾರವನ್ನ ನಡೀತಾ ಇದೆ. ಭಾರತ್ ಶೆಟ್ಟಿ ಅವರು ಅದ್ರ ನೇತೃತ್ವವನ್ನು ವಹಿಸಿದ್ದಾರೆ. ಮತ್ತೆ ಮಹಿಳಾ ಸಮಾವೇಶ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಯುವ ಸಮಾವೇಶ ಈಗಾಗಲೇ ಎಲ್ಲ ತಾಲೂಕುಗಳಲ್ಲಿ ನಡೆದಿದೆ, ಜಿಲ್ಲೆಯಲ್ಲೂ ನಡಿಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಯಾರ್ಯಾರು ಓಟು ಎರಡೆರಡು ಕಡೆ ಇದೆ, ಸತ್ತೋಗಿರೋರ್ದು ಓಟ್ಗಳಿದೆ, ಅದನ್ನೆಲ್ಲ ತೆಗ್ಸೋದ್ರ ಮುಖಾಂತರ ಪ್ರತಿಯೊಂದು ಪ್ರತಿಯೊಂದು ಗ್ರಾಮಗಳಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲಾರು ಆ ಊರಲ್ಲಿ ಸತ್ತೋರು ಯಾರು, ಊರ್ ಬಿಟ್ಟು ಹೋದವ್ರು ಯಾರು, ಮದುವೆ ಮಾಡ್ಕೊಟ್ಟವ್ರು ಯಾರು, ಯಾರ್ಯಾರ್ದು ಯಾರ್ಯಾರು ಊರಲ್ಲಿದೆ, ಒಂದ್ ವೇಳೆ ಅವ್ರು ಮದುವೆ ಮಾಡ್ಕೊಟ್ಟು ಬೇರೆ ಊರಿಗೆ ಹೋಗಿದ್ರೆ ಕೂಡ ಅವ್ರದ್ದೇನಾರು ಅಡ್ರೆಸ್ ತಿಳ್ಕೊಂಡು ಅದ್ರದ್ದನ್ನು ವಿಷಯ ತಿಳ್ಕೊಂಡು ಕೊಡೋದ್ರ ಮುಖಾಂತರ ನಮ್ಮಲ್ಲಿ ಹಿಂದೆ ಇಲ್ಲೇನು ಅಕ್ರಮ ಪಾಷ ಅವರು ಜಿಲ್ಲಾಧಿಕಾರಿಗಳಾಗಿದ್ರು. ಜಿಲ್ಲಾಧಿಕಾರಿಗಳಾಗಿದ್ದಂಥ ಸಂದರ್ಭದಲ್ಲಿ ಒಂದು ನಮ್ಮ ಶ್ರೀನಿವಾಸಪುರದಲ್ಲಿ ತಹಸೀಲ್ದಾರ್ ಆಗಿದ್ದಂಥ ಒಂದು ಆ ಮೇಡಮ್ ಅವ್ರನ್ನ, ಹಸೀನಾ ಅನ್ನೋರ್ನ ಈ ಚುನಾವಣೆ ಇದಕ್ಕಾಕಿ ಎಲ್ಲಾ ಕಡೆನೂ ನಮ್ಮಲ್ಲಿ ಎಷ್ಟು ಜನ ಬಹುಸಂಖ್ಯಾತರ ಓಟ್ಗಳನ್ನ ತೆಗ್ಸಾಕಿರ್ತಕ್ಕಂಥದ್ದು ಇರ್ಬೋದು, ಮತ್ತು ಅಲ್ಪಸಂಖ್ಯಾತರ ಓಟ್ಗಳನ್ನ ಬೇರೆ ಬೇರೆ ಕಡೆ ಇರ್ತಕ್ಕಂಥದ್ದನ್ನ ಇಲ್ಲಿ ಸೇರಿಸಿರ್ತಕ್ಕಂಥದ್ದು ಇರ್ಬೋದು. ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಮುಂದೆ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತಿ, M L A, M P ಚುನಾವಣೆ ಇರ್ಬೋದು, ಅದರಲ್ಲಿ ನಾವು ಗೆಲ್ಬೇಕಂದ್ರೆ ಈ ಯಾರ್ಯಾರು ಡಬಲ್ ಡಬಲ್ ಓಟ್ಗಳಿದೆ, ಯಾರ್ಯಾರು ಬಾಂಗ್ಲಾದೇಶವ್ರದ್ದು ಇನ್ನೊಬ್ರದ್ದು ಮತ್ತೊಬ್ರದ್ದು ಅದೆಲ್ಲ ಓಟ್ಗಳು ಇಲ್ಲಿ ಸೇರಿಸಿದ್ದಾರೆ, ಯಾರ್ಯಾರು ಅದಕ್ಕೆ ಸೇರ್ಸೋದಕ್ಕೆ ಕಾರಣಕರ್ತರು ಯಾರು ಅನ್ನೋ ಲೆಕ್ಕಾಚಾರದಲ್ಲಿ ಅದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ನೀವು ವಿಷಯ ತಿಳ್ಕೊಂಡು ಭಾರತಿ ಶೆಟ್ಟಿ ಅವ್ರಿಗೆ ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಒದಗಿಸ್ಬೇಕು. ಆ ಕಾರ್ಯಾಗಾರವನ್ನ ಯಶಸ್ವಿ ಮಾಡಬೇಕು. ಇಪ್ಪತ್ತಾರನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನ ಆಚರಿಸಿ ನಾವು ಒಂದನೇ ತಾರೀಕೇನು ನಾವು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮತ್ತೆ ಅಲ್ಲಿರ್ತಕ್ಕಂಥ ಸಂಸದರಂತ ಸುಧಾಕರ್ ಅಣ್ಣವರು ಮತ್ತೆ ಸಿ ಕಲ್ ರಾಮಚಂದ್ರ ಗೌಡರು ನಮ್ಮ ಎಲ್ಲರ ನೇತೃತ್ವದಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ನಾವು ಭೀಮ ಸ್ಮರಣೆ ಜಾಗೃತಿ ಸಪ್ತಾಹ ಕಾರ್ಯಕ್ರಮವನ್ನ ಚಿಕ್ಕಬಳ್ಳಾಪುರದಲ್ಲಿ ಹಮ್ಮಿಕೊಂತ ಇದ್ದೀರಿ. ನಮ್ಮ ಕೋಲಾರಕ್ಕೂ ಸೆಂಟ್ರಲ್ ಕೇಂದ್ರ ಸಚಿವರುಗಳು ಎಲ್ಲ ಬರೋರು ಇದ್ದಾರೆ, ಅವರು ಡೇಟ್ ಕೊಡೋರು ಇದ್ದಾರೆ. ಅದಕ್ಕೋಸ್ಕರ ಕೋಲಾರಲ್ಲೂ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗಿರೋದ್ರಿಂದ ಲೋಕಸಭಾ ಕ್ಷೇತ್ರ ಇಲ್ಲಿ ಯಶಸ್ವಿಯಾಗಿ ಎಲ್ಲರ ನೇತೃತ್ವದಲ್ಲಿ ಇಲ್ಲಿ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿರೋದ್ರಿಂದ ನಮ್ಮ ಮಾಧ್ಯಮದ ಮಿತ್ರರಿಗೆ ಇದನ್ನ ವಿಷಯ ತಿಳಿಸ್ಬೇಕು ಅಂತ ಹೇಳಿ ಇವತ್ತು ಒಂದು ಸಣ್ಣದಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀರಿ. ಈ ಪತ್ರಿಕಾಗೋಷ್ಠಿಗೆ ಬಂದಂತ ಎಲ್ಲ ಪತ್ರಕರ್ತ ಬಂಧುಗಳಿಗೆ, ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಈ ಪತ್ರಿಕಾಗೋಷ್ಠಿಯನ್ನ ಮುಕ್ತಾಯ ಮಾಡ್ತೀನಿ.
ಆಯ್ತು.